Hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು day two of weight loss challenge. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು thirty days five K G weight loss ಚಾಲೆಂಜ್ನ ತೊಗೊಂಡಿದ್ದೀನಿ. ಸೊ ಹೇಗಾದರೂ ಮಾಡಿ ಈ ತರ್ಟಿ ಡೇಸಲ್ಲಿ ನಾನು ಫೈವ್ ಕೆ ಜಿ ವೆಯ್ಟ್ನ ಕಡಿಮೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು day two of weight loss challenge. So ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಗ್ಲಾಸ್ ನೀರನ್ನ ಕುಡ್ದಿದ್ದೀನಿ. ಅದಾದಮೇಲೆ ಟ್ವೆಂಟಿ ಮಿನಿಟ್ಸ್ವರೆಗೂ ನಾನು ವಾಕ್ ಮಾಡಿದೆ. ಹಾಗೆ ಇವಾಗ ಜಸ್ಟ್ ನಾನು ಮೊರಿಂಗಾ ಲೀವ್ಸ್ ವಾಟರ್ನ ಕುಡಿದಿದ್ದೀನಿ. ಸೊ ಅದನ್ನು ಕುಡಿದ್ಬಿಟ್ಟು ಇವಾಗ ಟೈಮ್ ಆಗಿದೆ. ಹಾಗೆ ಇವತ್ತು ಆಫೀಸ್ ಕೂಡ ಹೋಗಬೇಕು. ಸೊ ಬೇಗ ಬೇಗ ಇವತ್ತು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತೀನಿ. ಹಾಗೆ ಇವತ್ತು ಲಂಚ್ ಬಾಕ್ಸಲ್ಲಿ ನಾನು ಪಾಲಕ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಊರಿಗೆ ಹೋದಾಗ ಪಾಲಕ್ ತೊಗೊಬಂದಿದ್ದೆ. ಸೊ ಹಾಗಾಗಿ ಪಾಲಕ್ ರೈಸ್ ಅದ್ರ ಜೊತೆ ಒಂದು ಬಾಯ್ಲ್ಡ್ ಎಗ್ ತೊಗೊಂಡು ಹೋಗ್ತೀನಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಹಾಗೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಸೊ ಬನ್ನಿ. ಪಾಲಕ್ ರೈಸ್ ಮಾಡೋಕ್ಕೆ ನಾನು ಟೂ ಟೇಬಲ್ ಸ್ಪೂನ್ ಆಯಿಲ್ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡು ಸರಿಯಾಗಿ ಕರಗಿದ ಮೇಲೆ ಇದಕ್ಕೆ ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಒಂದು ಬೇಲೀಫ್ ಹಾಕಿದ್ದೀನಿ. ಮತ್ತು ಇದಕ್ಕೆ ನಾನಿವಾಗ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಜೀರಿಗೆ ಎಲ್ಲ ಚಟಪಟ ಅಂದ ತಕ್ಷಣ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಎಣ್ಣೆಲಿ ಹಾಕೋದ್ರಿಂದ ಖಾರ ಚೆನ್ನಾಗಿ ಬಿಟ್ಕೊಳುತ್ತೆ. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾನಿವಾಗ ಹೆಚ್ಚಿರುವಂತಹ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ನಾನು ಚೆನ್ನಾಗಿ ಬೇಡ ಬಾಡಿಸ್ಕೋಬೇಕು. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾನಿವಾಗ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊನು ಕೂಡ ನಾವು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೆಟೊ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನಿವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ಆಮೇಲೆ ಮತ್ತೆ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ನಾನು ಪಾಲಕ್ ಸೊಪ್ಪನ್ನು ಬೇಯಿಸಿ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಟ್ಟಿದ್ದೀನಿ. ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಕೆಲವೊಬ್ಬರು ಪಾಲಕ್ ಪೇಸ್ಟ್ ಮಾಡುವಾಗ ಅದಕ್ಕೇ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಬಿಟ್ಟು ಕೂಡ ನಾವು ಪೇಸ್ಟ್ ರೆಡಿ ಮಾಡ್ಕೋಬೋದು. ನಾನಿವತ್ತು ಸಪ್ರೇಟಾಗಿ ಮಾಡಿದ್ದೀನಿ. ಇವಾಗ ಪಾಲಕ್ ಸೊಪ್ಪು ಚೆನ್ನಾಗಿ ಎಲ್ಲದರ ಜೊತೆ ಮಿಕ್ಸ್ ಆಗಬೇಕು, ಹಾಗೆ ಚೆನ್ನಾಗಿ ಕುದಿಬೇಕು. ಹಾಗೆ ಇವಾಗ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಆ ಪೇಸ್ಟ್ ಕೂಡ ಇದಕ್ಕೆ ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ.
ಈಗ ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನು ಲಾಸ್ಟಲ್ಲಿ ಲಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ನಾವು ರೈಸ್ ಆ್ಯಡ್ ಮಾಡಿದ ಮೇಲೆ ಕೂಡ ಲೆಮನ್ ಹಾಕ್ಬೋದು, ಬಟ್ ಇವಾಗಲೇ ಹಾಕಿದರೆ ಆಮೇಲೆ ರೈಸ್ ಜೊತೆಗೆ ಚೆನ್ನಾಗಿ ಹುಳಿ ಎಲ್ಲ ಮಿಕ್ಸ್ ಆಗುತ್ತೆ ಅಂತ ನಾನು ಈ ಸ್ಟೇಜಲ್ಲಿನ ಹಾಕ್ತಾ ಇದ್ದೀನಿ. ಇದನ್ನು ನೀವು ಹೀಗೆ ತಿಂದರೆ ಪಾಲಕ್ ಪಲ್ಯ ಥರನೂ ಆಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂತಹ ರೈಸ್ ಹಾಕ್ತಾ ಇದ್ದೀನಿ. ಪಾಲಕ್ ರೈಸ್ ಮಾಡುವಾಗ ನಾವು ಕುಕ್ಕರಲ್ಲಿ ರೈಸ್ ಮಾಡೋಕ್ಕಿಂತ ಹೊರಗಡೆ ಒಂದು ಸಪ್ರೇಟಾಗಿರೋ ಪಾತ್ರೆಯಲ್ಲಿ ರೈಸ್ ಮಾಡಿದರೆ ಚೆನ್ನಾಗಿ ರೈಸ್ ಬಂದಿರುತ್ತೆ, ಉದುರುದುರಾಗಿ ಚೆನ್ನಾಗಿ ಪಾಲಕ್ಕೆಲ್ಲ ಮಿಕ್ಸ್ ಆಗುತ್ತೆ. ಪಾಲಕ್ಕೆಲ್ಲ ರೈಸ್ ಜೊತೆ ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ನಾವು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹದಿನೈದು ನಿಮಿಷ ಇದನ್ನು ಗ್ಯಾಸ್ ಆಫ್ ಮಾಡಿ ಇಡಬೇಕು. ಅಂದರೆ ರೈಸ್ ಚೆನ್ನಾಗಿ ಪಾಲಕ್ ಫ್ಲೇವರ್ನ ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಇವಾಗ ಎಲ್ಲ ಲಂಚ್ ಬಾಕ್ಸ್ ಪ್ರಿಪೇರ್ ಆಯಿತು. ಇವಾಗ ಬೇಗ ಬೇಗ ರೆಡಿ ಆಗ್ತೀನಿ, ಆಲ್ಮೋಸ್ಟ್ ಟೈಮ್ ಆಗಿಬಿಡುತ್ತೆ. ಇವಾಗ ರೆಡಿ ಆಗಿದ್ದೀನಿ. ಇವಾಗ ಬ್ರೇಕ್ಫಾಸ್ಟಲ್ಲಿ ರಾಗಿ ಗಂಜಿ ಕುಡಿತಾ ಇದ್ದೀನಿ. ಬೇಗ ಬೇಗ ಕುಡಿದ್ಬಿಟ್ಟು ಹೋಗಬೇಕು. ಬೈಕ್ ಮೇಲೆ ಪ್ರೀತಿ ಇದ್ದವ್ರಿಂಗೆ. ಇವಾಗ ರೆಡಿಯಾಗಿ ಆಫೀಸ್ ಹೋಗ್ತಿದ್ದೀವಿ. ಆಲ್ಮೋಸ್ಟ್ ಟೈಮ್ ಏಯ್ಟ್ ಥರ್ಟಿ ಆಗಿಬಿಟ್ಟಿದೆ. ಮಧ್ಯಾಹ್ನದ ಊಟಕ್ಕೆ ಪಾಲಕ್ ರೈಸ್ ಹಾಗೆ ಒಂದು ಬಾಯ್ಲ್ಡ್ ಎಗ್ನ ತಿಂತಾ ಇದ್ದೀನಿ. ಊಟ ಜಸ್ಟ್ ಆಯಿತು ನಂದು. ಯಾಕೋ ತುಂಬ ನಿದ್ದೆ ಬರ್ತಿದೆ, ಹಾಗೆ ಸ್ವಲ್ಪ ತಲೆ ನೋವ್ತಾ ಇದೆ. ಬೇಗ ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗೋದು ಇವತ್ತು. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಇವತ್ತು ಟೀಮ್ ಡಿನ್ನರ್ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ಇವಾಗ ಒಳಗಡೆ ಒಂದು ಕಿಲೋಮೀಟ್ರ್ವರೆಗೂ ನಡ್ಕೊಂಡು ಹೋಗಬೇಕು. ಆಲ್ರೆಡಿ ಕತ್ಲಾಗಿದೆ. ಸೊ ಎಷ್ಟು ಬೇಗ ಬೇಗ ಆಗುತ್ತೆ ಎಷ್ಟು ಬೇಗ ಬೇಗ ಹೋಗ್ತೀನಿ. ಜಸ್ಟ್ ಅಪಾರ್ಟ್ಮೆಂಟ್ ರೀಚ್ ಆಗಿದ್ದೀನಿ. ಸೊ ನನ್ನ ಫ್ಲೋರ್ ಕೂಡ ಬಂತು. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ತೀನಿ.
ಅಲ್ಲಿ ಕತ್ಲಲ್ಲಿ ನಡ್ಕೊಂಡು ಬರುವಾಗ ಸ್ವಲ್ಪ ಭಯ ಆಗ್ತಾಯಿತ್ತು. ಅಂದರೆ ತುಂಬ ಗಾಡಿಗಳು ಓಡಾಡ್ತಾ ಇರುತ್ತೆ, ಹಾಗೆ ಸ್ವಲ್ಪ ಅಲ್ಲಿ ಲೈಟ್ ಇರಲಿಲ್ಲ. ಸೊ ಹಾಗಾಗಿ ಮೊಬೈಲ್ನ ಮತ್ತೆ ಯಾರಾದರೂ ಕಸ್ಕೊಂಡು ಹೋಗ್ಬಿಡ್ತಾರೆ ಅಂತ ಫೋನ್ ಬ್ಯಾಗಲ್ಲಿ ಇಟ್ಕೊಂಡು ಬೇಗ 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 ನಡ್ಕೊಂಡು ಬಂದ್ಬಿಟ್ಟೆ. ಸೊ ಇವಾಗ ಜಸ್ಟ್ ಮನೆ ರೀಚ್ ಆಗಿದ್ದೀನಿ. ಇವಾಗ ಏನಿಲ್ಲ, ಸ್ವಲ್ಪ ಹೊತ್ತು ಇವಾಗ ಸ್ವಲ್ಪ ಫ್ರೆಶ್ ಆಗಿ ಆರಾಮಾಗಿ ಒಂದು ಹದಿನೈದು ನಿಮಿಷ ಕೂತ್ಕೋತೀನಿ. ಅದಾದಮೇಲೆ ರಾತ್ರಿ ಡಿನ್ನರ್ಗೆ ಏನು ಮಾಡೋದು ಅಂತ ನೋಡ್ತೀನಿ. ದೇವ್ರ ದೀಪ ಕೂಡ ಹಚ್ಚಿದ್ದೀನಿ ಇವಾಗ. ಸೊ ಟೈಮ್ ಬಂದು ಇವಾಗ ಎಷ್ಟಾಯಿತು ಅಂದರೆ ಯಾ ಎಂಟು ಗಂಟೆ ಆಗಿದೆ. ಸೊ ಇವಾಗ ಜಸ್ಟ್ ನಾನು ದೇವ್ರ ದೀಪ ಕೂಡ ಹಚ್ಚಿದೆ. ಆ್ಯಕ್ಚುಲಿ ನಾನು ಪ್ರತಿದಿನ ಆಫೀಸಿಂದ ಬರುವಾಗ ಬಸ್ಸಲ್ಲಿ ತುಂಬ ಹೊಟ್ಟೆ ಹಸಿಯುತ್ತೆ. ಸೊ ತುಂಬ ಸರ್ತಿ ಏನಾಗ್ತಾ ಇತ್ತು, ಟೈಮ್ ಆಗಿರ್ತಿತ್ತು ಅಂತ ಏನಾದರೂ ಅಲ್ಲೇ ಸ್ವಲ್ಪ ಚಾಟ್ಸ್ ಆಗಿರಲಿ, ಮೋಮೋಸ್ ಈ ಥರ ತಿನ್ಕೊಂಬಂದ್ಬಿಟ್ಟಿರ್ತಿದ್ದೆ. ಸೊ ಹಾಗಾಗಿ ನಾನು ಹೊರಗಡೆ ತಿನ್ನೋದನ್ನು ಅವಾಯ್ಡ್ ಮಾಡೋಕ್ಕೆ ಇನ್ಮೇಲೆ ನಾನು ಏನಾದರೂ ಹೆಲ್ದಿಯಾಗಿರುವಂತಹ ಲೈಟ್ ಸ್ನ್ಯಾಕ್ಸ್ ಲೈಕ್ ಫ್ರೂಟ್ಸ್ ಆಗಿರ್ಬೋದು, ಶೇಂಗಾ ಚಿಕ್ಕಿ ಆಗಿರ್ಬೋದು, ಅಥವಾ ಹೆಲ್ದಿಯಾಗಿರುವಂತಹ ಪೀನಟ್ ಬಾರ್ಸ್ ಎಲ್ಲ ಸಿಗುತ್ತೆ ಅಲ್ವಾ, ಅದನ್ನೇನಾದರೂ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಇವತ್ತು ನಾನು ಶೇಂಗಾ ಚಿಕ್ಕಿ ತೊಗೊಂಡೋಗಿದ್ದೆ. ಒನ್ ಒನ್ ಪೀಸ್ ಶೇಂಗಾ ಚಿಕ್ಕಿನ ತಿಂದಿದ್ದೀನಿ. ಸೊ ಇವಾಗ ಲೇಟ್ ಆಗಿದೆ, ಸೊ ಬೇಗ ಬೇಗ ಡಿನ್ನರ್ ಪ್ರಿಪೇರ್ ಮಾಡಬೇಕು. ಹಾಗೆ ಸ್ವಲ್ಪ ಸುಸ್ತಾಗ್ತಾ ಇರೋದ್ರಿಂದ ಒಂದು ಹದಿನೈದು ನಿಮಿಷ ಕೂತ್ಕೋತೀನಿ. ಕೂತ್ಕೊಂಡ್ಬಿಟ್ಟು ಏನು ಮಾಡಬೇಕು ಅಂತ ವಿಚಾರ ಮಾಡಿ ಅದನ್ನು ನಿಮ್ಮ ಜೊತೆ ನಾನು ಆಮೇಲೆ ಶೇರ್ ಮಾಡ್ತೀನಿ. ರಾತ್ರಿ ಊಟಕ್ಕೆ ಇವಾಗ ನಾನು ಸ್ವಲ್ಪ ರೈಸ್ ಮಾಡಿದ್ದೀನಿ. ರೈಸ್ ಮತ್ತು ಮಜ್ಜಿಗೆ ಹಾಗೆ ಶೇಂಗಾ ಚಟ್ನಿನ ತಿಂತಾಯಿದ್ದೀನಿ. ಆವಾಗಲೇ ಊಟ ಮುಗಿಸ್ದೆ. ಹಾಗೆ ಇವತ್ತು ಬೆಳಗ್ಗೆನೇ ನಾವು ಟ್ವೆಂಟಿ ಮಿನಿಟ್ಸ್ವರೆಗೂ ವಾಕ್ ಮಾಡಿದ್ವಿ. Because ಸಂಜೆ ಒಂದೊಂದ್ಸಲಿ ಆಫೀಸ್ನ ಬಂದಮೇಲೆ ಸುಸ್ತಾಗಿರುತ್ತೆ, ಸೊ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ಬೆಳಗ್ಗೆ ನಮಗೆ ಯಾವಾಗಾಗುತ್ತೆ ಆವಾಗಲೇ ಟ್ವೆಂಟಿ ಮಿನಿಟ್ಸ್ ಮಾಡ್ತೀವಿ, ಇಲ್ಲ ಟೈಮ್ ಇಲ್ಲದೆ ಇದ್ದರೆ ನಾವು ಟೆನ್ ಮಿನಿಟ್ಸ್ ಮಾಡಿಬಿಟ್ಟು ಹಾಗೆ ರಾತ್ರಿ ಮತ್ತೆ ಟೆನ್ ಮಿನಿಟ್ಸ್ ಮಾಡ್ತೀವಿ. ಸೊ ನೀರು ಕೂಡ ಇವತ್ತು ಟೂ ಬಾಟಲ್ ಕುಡಿದಿದ್ದೀನಿ. May be around two litre ಆಗಿರ್ಬೋದು ಅಂತ ಅನ್ಕೋತೀನಿ. ಸೊ ಯಾ ನಾಳೆಯಿಂದ ಇನ್ನೂ ಸ್ವಲ್ಪ ನೀರನ್ನ ಜಾಸ್ತಿ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವಾಗ ಟೈಮ್ ಬಂದು ಟೆನ್ ತರ್ಟಿ ಆಯಿತು. ನನ್ನ ಹಸ್ಬೆಂಡ್ ಕೂಡ ಇವಾಗ ಬಂದರು. ಅಲ್ಲಿವರೆಗೂ ನಾನು ಕೂಡ ಸುಮ್ಮನೆ ಮೂವಿ ನೋಡ್ತಾ ಇದ್ದೆ, ಯಾವುದಾದ್ರೂ ನೋಡೋಣ ಅಂತ. ಆ್ಯಕ್ಚುಲಿ ಆ್ಯನಿಮಲ್ ಮೂವಿ ನೋಡಿದೆ. ತುಂಬ ದಿನ ಆಗಿ ತುಂಬ ಜನ ಹೇಳ್ತಾ ಇದ್ರು ಆ್ಯನಿಮಲ್ ಮೂವಿ ಬಗ್ಗೆ. ನೋಡಿದೆ, ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಓಕೆ ಓಕೆ ಇತ್ತು. ಫ್ಯಾಮ್ಲಿ ಎಲ್ಲ ಸೇರಿಬಿಟ್ಟು ನೋಡುವಂಥ ಮೂವಿ ಅಂತೂ ಅಲ್ಲ. ಸೊ ಇವಾಗ ಜಸ್ಟ್ ಅವರು ಕೂಡ ಬಂದರು, ನಾನು ಕೂಡ ಮಲ್ಕೋಕೆ ಹೋಗ್ತೀನಿ, ತುಂಬ ಸುಸ್ತಾಗಿದೆ. ಮತ್ತು ನಿಮಗೆ ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ. ಇದಾಗಿತ್ತು day two of thirty days five K G weight loss challenge. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಸೊ ನಾಳೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ take care, be positive and spread love. Bye.